ಉಡುಪಿಯ ಕಾರ್ಕಳದಲ್ಲಿ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಅಲ್ತಾಫ್ ತಾಯಿ ಮಾತನಾಡಿದ್ದಾರೆ. ನನ್ನ ಮಗ ದುಡಿದು ರಾತ್ರಿ 12 ಗಂಟೆಗೆ ಮನೆಗೆ ಬರ್ತಾನೆ. ಸೊ ಈ ಘಟನೆಯ ಬಗ್ಗೆ ನನಗೆ ಏನು ಗೊತ್ತಿಲ್ಲ ಅಂತ ತಾಯಿ ಹೇಳ್ತಾ ಇರುವಂಥ ಸ್ಟೇಟ್ಮೆಂಟ್. ಆರೋಪಿ ಅಲ್ತಾಫ್ ತಾಯಿ ಆಯುಷ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನನಗೆ ಈ ಘಟನೆ ಬಗ್ಗೆ ಏನೂ ಗೊತ್ತಿಲ್ಲ, ಪೊಲೀಸರು ನಮ್ಮ ಬಳಿ ಏನೂ ಹೇಳಿಲ್ಲ. ಸೊ ಮಗ ಅತ್ಯಾಚಾರ ಮಾಡಿದ ಬಗ್ಗೆಯೂ ಕೂಡ ನಮಗೆ ಮಾಹಿತಿ ಇಲ್ಲ, ಟಿವಿಯಲ್ಲಿ ನೋಡಿದ ಮೇಲೆ ಗೊತ್ತಾಯಿತು ಅಂತ. ಉಡುಪಿಯ ಕಾರ್ಕಳದಲ್ಲಿ ಆಗಿರುವಂಥ ಅತ್ಯಾಚಾರ ಪ್ರಕರಣ ಇದು. ಬಲವಂತವಾಗಿ ಯುವತಿಗೆ ಮದ್ಯ ಸೇವಿಸಿ ಆ ಮದ್ಯದಲ್ಲಿ ಡ್ರಗ್ಸನ್ನು ಹಾಕಿ ಅತ್ಯಾಚಾರಕ್ಕೆ ಪ್ರಯತ್ನ ಮಾಡಿರುವಂಥ ಪ್ರಕರಣ ಇದು. ಬಹಳ ಗಂಭೀರ ಪ್ರಕರಣ ಆಗುತ್ತೆ. ಸೊ ಅತ್ಯಾಚಾರ ಆರೋಪಿ ಅಲ್ತಾಫ್ ಈತ ಮೂಲತಃ ತೀರ್ಥಹಳ್ಳಿ ಅಂತ ಹೇಳಲಾಗ್ತಾ ಇದೆ. ತೀರ್ಥಹಳ್ಳಿಯವ ಈತ ಕಾರ್ಕಳದಲ್ಲಿ ಬಂದು ಈತ ಅಲ್ಲಿ ನೆಲೆಸಿದ್ದ ಅನ್ನೋದು ಗೊತ್ತಾಗ್ತಾ ಇದೆ ಮೇಲ್ನೋಟಕ್ಕೆ. ಈತನ ಈ ರೀತಿಯ ಮಾಹಿತಿ ಸಿಗ್ತಾ ಇರುವಂಥದ್ದು, ಈತ ಏನೇನು ಮಾಡ್ತಿದ್ದ ಅನ್ನೋದ್ರ ಬಗ್ಗೆ. ಈತ ಮೂಲತಃ ತೀರ್ಥಹಳ್ಳಿ, ಕಾರ್ಕಳದಲ್ಲಿ ಬಂದು ಈತ ನೆಲೆಸಿದ್ದ. ಕಾರ್ಕಳದ ಜೋಡು ರಸ್ತೆಯ ಖಾಸಗಿ ಪ್ಲಾಟಲ್ಲಿ ವಾಸವಿದ್ರು ಕುಟುಂಬ ಸಮೇತ. ವಿವಾಹಿತ, ನೋಡಿ ಮದುವೆ ಕೂಡ ಆಗಿತ್ತು ಈತನಿಗೆ. ಪತ್ನಿ ಮತ್ತೆ ಇಬ್ಬರು ಮಕ್ಕಳಿದ್ರು. ತಾಯಿ, ಪತ್ನಿ ಹಾಗೂ ಮಕ್ಕಳ ಜೊತೆ ಈತ ಖಾಸಗಿ ಪ್ಲಾಟಲ್ಲಿ ವಾಸವಿದ್ದ. ಕಾರ್ಕಳದ ಮೂರ್ನಾಲ್ಕು ಕಡೆ ಈತ ಈ ಹಿಂದೆ ಮೊದಲು ಕೂಡ ಅಲ್ದಾಟ ಮಾಡಿದ್ನಂತೆ, ಅಂದರೆ ಬೇರೆ ಬೇರೆ ಕಡೆ ವಾಸವಿದ್ದ. ಅಲ್ತಾಫ್ ಮತ್ತು ಕ್ಷವಿಯರ್ ರಿಚರ್ಡ್ ಟಿಪ್ಪರ್ ಚಾಲಕ ಅಂತ ಇನ್ನೊಬ್ಬ ಏನಿದ್ನಲ್ಲ ರಿಚರ್ಡ್ ಅಂತೇಳಿ. ಸೊ ಅಕ್ರಮ ಮರಳುಗಾರಿಕೆ ಸೇರಿದಂತೆ ಹಲವು ದಂಧೆಗಳಲ್ಲಿ ಈತ ಭಾಗಿಯಾಗಿದ್ದಾನೆ ಅನ್ನೋದು ಕೂಡ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಸೊ ಈತ ಈ ಅಲ್ತಾಫ್ ಡ್ರಗ್ ಎಡಿಕ್ಟ್ ಕೂಡ ಆಗಿದ್ದ. ಸೊ ಯುವತಿಯೊಬ್ಬಳಿಗೆ ಈ ಹಿಂದೆ ಕಿರುಕುಳ ನೀಡಿದ್ದ ಅನ್ನುವಂಥ ಆರೋಪ ಕೂಡ ಈತನ ಮೇಲೆ ಇದೆ. ತನ್ನ ಸಮುದಾಯದವರಿಂದಲೇ ಈ ಹಿಂದೆ ಕೂಡ ಈತನಿಗೆ ಧರ್ಮದೇಟು ಕೊಟ್ಟಿದ್ರು ಅಲ್ಲಿರುವಂಥ ಗ್ರಾಮಸ್ಥರು. ಅಲ್ತಾಫ್ ಬಂಧನದಿಂದ ಕುಟುಂಬ ಈಗ ಕಂಗಾಲಾಗಿದೆ, ಆಗಬೇಕು. ಸೊ ಮಾಧ್ಯಮಗಳನ್ನು ನೋಡಿಯೇ ಬಂಧನದ ವಿಚಾರ ಆ ಕುಟುಂಬಕ್ಕೆ ಗೊತ್ತಾಗಿದೆ ಅಂತೇಳಿ ಅನುಭವಿಸಬೇಕು ಇಂಥವರು. ಸೊ ಅತ್ಯಾಚಾರ ಆರೋಪಿ ಈಗ ತೀರ್ಥಹಳ್ಳಿ, ಅಲ್ಲಿಂದ ಕಾರ್ಕಳಕ್ಕೆ ಬಂದು ನೆಲೆಸಿರ್ತಾನೆ. ನಿನ್ನೆ ಏನು ಘಟನೆ ಆಯ್ತಲ್ಲ ಕಾರ್ಕಳದಲ್ಲಿ. ಸೊ ಈಗ ತಾಯಿ ಹೇಳ್ತಾ ಇರುವಂಥದ್ದು ಇದ್ರ ಬಗ್ಗೆ ನನಗೇನು ಗೊತ್ತಿಲ್ಲ ಅಂತೇಳಿ ಎಲ್ಲರೂ ಹೇಳೋದು ಇದನ್ನೇ.
ಬರ್ತಾನೆ ಅಷ್ಟೇ, ಮತ್ತೆಂತ ಗೊತ್ತಿಲ್ಲ ನನಗೆ. 12 ಗಂಟೆ ರಾತ್ರಿ ಗೊತ್ತಾಗಿದೆ.
ಪೊಲೀಸರು ಏನು ಹೇಳಿದ್ರು?
ಪೊಲೀಸ್ ಅಂತ ಹೇಳಿದ್ರು.
ನೀವೇನು ಹೇಳಲಿಕ್ಕೆ ಬಯಸ್ತೀರಿ?
ನಾವು ಅದೇನು ನೋಡುವ ಅಂತೇಳಿ ಹೋಗಿದ್ದೆ.
ನೀವು ಯಾರೆಲ್ಲ ಇರೋದು, ಎಲ್ಲಿಂದ ಬಂದವರು?
ನಾವಿಲ್ಲೇ ತೀರ್ಥಹಳ್ಳಿ.
ತೀರ್ಥಹಳ್ಳಿ. ಯಾವಾಗ?
ತೀರ್ಥಹಳ್ಳಿ, ಇಲ್ಲೇ ಊರು ತೀರ್ಥಹಳ್ಳಿ ನಮ್ಮದು.
ಮಗ ಎಂತ ಕೆಲಸ ಮಾಡೋದು?
ಹೊಯ್ಗೆದು. ಹೊಯ್ಗೆ.
ಎಷ್ಟು ಸಮಯದಿಂದ?
ಅದೇ ಅವನಿಗೆ ಅದೇ ವ್ಯಾಪಾರ ಹೋಗುದು.
ಮದುವೆ ಆಗಿದೆ?
ಮದುವೆ ಆಗಿದೆ.
ಮಕ್ಕಳು?
ಎರಡು ಮಕ್ಕಳು.
ಏನು ಹೇಳ್ತಾನೆ ಅವನು ಈಗ? ಈ ಥರ ಎಲ್ಲ ನಿಮ್ಗೆ ಫಸ್ಟ್ ಟೈಮಾ ಅಥವಾ ಗೊತ್ತಿತ್ತಾ ಈ ಥರ ಮಾಡ್ತಾನೆ?
ಇಲ್ಲ, ಎಂತ ಅಭ್ಯಾಸ ಇಲ್ಲ ಅವನಿಗೆ.
ಹಾಂ, ಪೊಲೀಸರು ಏನು ಹೇಳಿದ್ರು?
ಪೊಲೀಸ್ ಅವನು ಮತ್ತೆ ಬನ್ನಿ ಫೋನ್ ಮಾಡ್ತೇನೆ ಅಂತ ಹೇಳಿದ್ದಾರೆ.
ನಿಮ್ಮದೇನು ಬೇಡಿಕೆ?
ಅದನ್ನು ಒಂದ್ಸಲ ಬಿಡಿಸಿ ತರುವ ಅಂತ, ಮಗನಿಗೆ ಒಂದ್ಸಲ ಬಿಡಿಸಿ ತರುವ ಅಂತ.
ನಿಮಗೆ ಅವನು ಆ ಥರ ಅತ್ಯಾಚಾರ ಮಾಡಿದ ಅಂತ ನಂಬಲಿಕ್ಕೆ ಆಗುದಿಲ್ವಾ? ಇಲ್ಲ ಅಂತ ಹೇಳ್ತೀರಾ? ನಿಮ್ಮ ಹೆಸರೇನು?
ಐಶಾ.
ಆರೋಪಿಯ ತಾಯಿ ಹೇಳ್ತಾ ಇರುವಂಥದ್ದು ಇದೆಲ್ಲವೂ ಕೂಡ ನನಗೆ ಗೊತ್ತೇ ಇಲ್ಲ ಅಂಥೇಳಿ. ಸದ್ಯ ಈತ ತೀರ್ಥಹಳ್ಳಿಯಲ್ಲಿ ಇದ್ದ, ಅಲ್ಲಿಂದ ಕಾರ್ಕಳದಲ್ಲಿ ಬಂದು ಈತ ವಾಸವಿದ್ದ ಕುಟುಂಬದ ಜೊತೆ. ಈತನಿಗೆ ಮದುವೆ ಬೇರೆ ಆಗಿದೆ, 2 ಮಕ್ಕಳು ಕೂಡ ಇತ್ತಂತೆ. ಸೊ ಈಗ ಅತ್ಯಾಚಾರ ಪ್ರಕರಣದಲ್ಲಿ ಈತ ಅರೆಸ್ಟ್ ಆಗಿದ್ದಾನೆ. ಯುವತಿಯನ್ನ ಇನ್ಸ್ಟಾದಲ್ಲಿ ಪರಿಚಯ ಮಾಡಿಕೊಂಡು ಅಲ್ಲಿ ಕರೆಸಿ ನಿರ್ಜನ ಪ್ರದೇಶಕ್ಕೆ ಹೋಗಿ ಕರ್ಕೊಂಡು ಹೋಗಿ ಮದ್ಯ ಸೇವಿಸಿ ಮದ್ಯದಲ್ಲಿ ಡ್ರಗ್ಸನ್ನು ಕೊಟ್ಟಿದ್ರು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸೊ ಈಗ ಈತನ ಹಿನ್ನೆಲೆಯನ್ನು ನೋಡ್ತಾ ಇದ್ರೆ ಈತ ಡ್ರಗ್ಸ್ಗೆ ಎಡಿಟ್ ಆಗಿದ್ದ. ಈ ಹಿಂದೆಯೂ ಕೂಡ ಇಂಥ ಪ್ರಕರಣದಲ್ಲಿ ಅಲ್ಲಿರುವಂಥ ಸ್ಥಳೀಯರು ಈತನಿಗೆ ಧರ್ಮದೇಟನ್ನು ಕೊಟ್ಟಿದ್ದಾರೆ. ಆವಾಗ ಕಲಿಬೇಕಾಗಿತ್ತು, ಆತ ಕಲಿತಿಲ್ಲ. ಬಟ್ ಈಗ ಪೊಲೀಸ್ನವರು ಕಲಿಸ್ತಾರೆ. ಸೊ ತಾಯಿ ಹೇಳ್ತಾ ಇರುವಂಥದ್ದು, ನನ್ನ ಮಗ ಅಮಾಯಕ, ಇಡೀ ರಾತ್ರಿ ದುಡಿತಾನೆ, ಮಧ್ಯರಾತ್ರಿ 12 ಗಂಟೆ ತನಕ ದುಡಿದು ರಾತ್ರಿ 12 ಗಂಟೆಗೆ ಮನೆಗೆ ಬರ್ತಾರೆ ಅಂತೇಳಿ. ಆರಂಭದಲ್ಲಿ ಹೇಳೋದು ಇದನ್ನೇ, ಮೊದಲು ಗೊತ್ತಿರಲಿಲ್ವ ಏನೇನು ಆಯಿತು ಅಂತೇಳಿ. ಸದ್ಯ ಈತನ ವಿಚಾರಣೆಯಂತೂ ನಡೀತಾ ಇದೆ. ಸೊ ಮತ್ತೆ ಇನ್ನೊಬ್ಬ ಆರೋಪಿ, ಆತನು ಕೂಡ ಇನ್ ಜೊತೆ ಈತನ ಫ್ರೆಂಡ್ ಅಂತೆ. ಆತ ಟಿಪ್ಪರ್ ಚಾಲಕ. ಈ ಹಿಂದೆ ಈತ ಮರಳುಗಾರಿಕೆ ಬೇರೆ ಬೇರೆ ದಂಧೆಗಳಲ್ಲಿ ಕೂಡ ಈತ ಭಾಗಿಯಾಗಿದ್ದ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.